ಇಂದು ಆರ್ ಧ್ರುವನಾರಾಯಣ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಂಜನಗೂಡು ಜೂನಿಯರ್ ಕಾಲೇಜು ಮೈದಾನದ ಆವರಣದಲ್ಲಿ ಆಯೋಜಿಸಲಾಗಿದ್ದ ರಾಜ್ಯಮಟ್ಟದ ಫುಟ್ಬಾಲ್ ಟೂರ್ನಮೆಂಟ್ 3 ದಿನ ನಡೆಯುವ ರಾಜ್ಯಮಟ್ಟದ ಫುಟ್ಬಾಲ್ ಪಂದ್ಯಾವಳಿಗೆ ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮತ್ತು ಎಚ್ಡಿಕೋಟೆ ಶಾಸಕ ಅನಿಲ್ ಚಿಕ್ಕಮಾದು ಭಾಗವಹಿಸಿ ಚಾಲನೆ ನೀಡಿದರು. ಪಂದ್ಯಾವಳಿಗೆ ನಂಜನಗೂಡು, ಹಾಸನ, ಬೆಂಗಳೂರು, ಮೈಸೂರು, ಮಂಡ್ಯ ಸೇರಿದಂತೆ ಒಟ್ಟು 18 ಟೀಂ ಭಾಗವಹಿಸಿದ್ದಾರೆ. ಶಾಸಕರು ಮೊದಲು ಫುಟ್ಬಾಲ್ ಪಂದ್ಯಾವಳಿಗೆ ಟಿಕ್ಕರ್ ಮೂಲಕ ಚಾಲನೆ ನೀಡಿದರು. ಪ್ರಥಮ ಪಂದ್ಯಾವಳಿಗಳು ನಂಜನಗೂಡು ಮತ್ತು ಹಾಸನ ಪಂದ್ಯಾವಳಿಗಳಿಗೆ ಶಾಸಕರು ಆಲ್ the best ಹೇಳಿದರು. ಪ್ರಥಮ ಪಂದ್ಯಾವಳಿಯಲ್ಲಿ ನಂಜನಗೂಡು ಟೀಂ ಜೊತೆ ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ರವರು ಆಟವಾಡಿದರು. ಈ ಸಂದರ್ಭ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಪದ್ಮನಾಭ, ನಗರಸಭೆ ಸದಸ್ಯರುಗಳು, ಮುಖಂಡರು ಉಪಸ್ಥಿತರಿದ್ದರು.
ಇದೀಗ HD ಕೋಟೆಯ ಶಾಸಕರಾದಂತಹ ಅನಿಲ್ ಚಿಕ್ಕಮಾದು ಸಾಹೇಬರು ಪೆನಾಲ್ಟಿ ಕಿಕ್ ಹೊಡೆಯುವುದರ ಮೂಲಕ ಪಂದ್ಯವನ್ನ ಉದ್ಘಾಟನೆ ಮಾಡಿದ್ದಾರೆ. ಇದೀಗ ನಮ್ಮೆಲ್ಲರ ನೆಚ್ಚಿನ ಯುವ ಶಾಸಕರಾದಂತಹ ಶ್ರೀಯುತ ದರ್ಶನ್ ಧ್ರುವನಾರಾಯಣ್ ಅವರು ಇದೀಗ ಪೆನಾಲ್ಟಿ ಕಿಕ್ ಅನ್ನ ಗೋಲ್ ಮಾಡುವುದರ ಮೂಲಕ ಪಂದ್ಯವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ. ಸಲೀಂ ಡಿಫೆನ್ಸ್.
ಉದ್ಘಾಟನಾ ಪಂದ್ಯ ಪ್ರಾರಂಭ ಆಗುತ್ತೆ. ಹಾಸನ FC ಹಾಗೂ ಸ್ಥಳೀಯ ನಂಜನಗೂಡಿನ ಸ್ಪೋರ್ಟ್ಸ್ ಯೂನಿಯನ್ ಫುಟ್ಬಾಲ್ ಕ್ಲಬ್. ಆಟಗಾರರನ್ನ ಹೊರತುಪಡಿಸಿ ಬಾಕಿಯವರೆಲ್ಲ ಹೊರಗಡೆ ಬರ್ಬೇಕು ಸರ್. ಮಹೇಶ್ ಅವರೇ, ಎಲ್ಲ ಕರ್ಕೊಂಡ್ಬಿಡಿ, ಕರ್ಕೊಂಡ್ಬಿಡೋಣ ಗೆಸ್ಟ್ಗಳನ್ನ ಪ್ಲೀಸ್. ಎರಡು.
ಅವರ ಮೆಮೋರಿಯಲ್, ಅವರ ನೆನಪಿನೋತ್ಸವವಾಗಿ ಇವತ್ತು ಅವ್ರಿಗೆ ಇಷ್ಟ ಆಗಿದಂತಹ ಒಂದು ಆಟ ಫುಟ್ಬಾಲ್ ಅವರಿಗೆ ತುಂಬ ಇಷ್ಟ ಇತ್ತು. ಅದನ್ನು ಇವತ್ತಿನ ದಿವಸ ನಮ್ಮ ನಂಜನಗೂಡಿನಲ್ಲಿ, ನಂಜನಗೂಡಿಗೆ ಫುಟ್ಬಾಲ್ಗೂ ಒಂದು ಸಂಬಂಧ ಇದೆ, ಹಳೆಯ ಸಂಬಂಧ ಇರೋವಂಥದ್ದು. ಸಾಕಷ್ಟು ಉತ್ತಮವಾದಂತಹ ಪ್ಲೇಯರ್ಸನ್ನು, ಟೀಮ್ಸನ್ನು ನಂಜನಗೂಡು ಇತಿಹಾಸದಲ್ಲಿ ನೀಡಿರೋವಂಥದ್ದು. ಈಗ ಅದು ಸ್ವಲ್ಪ ಡಿಮಿನಿಷ್ ಆಗಿ ಬರ್ತಾ ಇರೋವಂಥದ್ದು ನಮಗೆ ಕಂಡು ಬಂದಂಥದ್ದು. ಆದ್ದರಿಂದ ಮತ್ತೆ ಈ ಒಂದು ಕ್ರೀಡೆಯನ್ನು ರಿವೈವ್ ಮಾಡಬೇಕು, ಮತ್ತೆ ಇದಕ್ಕೆ ನಾವು ಉತ್ತೇಜನ ನೀಡಬೇಕು. ಮತ್ತು ಇಲ್ಲಿನ ಏನು ಗತ ವೈಭವ ಏನಿತ್ತು, ಫುಟ್ಬಾಲ್ ಅಂದರೆ ನಂಜನಗೂಡು ಅಂತ ಏನಿತ್ತು, ಅದನ್ನು ಮತ್ತೆ ನಾವು ಆ ಟೀಮನ್ನು ಮತ್ತೆ ರೀಬಿಲ್ಡ್ ಮಾಡಬೇಕು. ನಂಜನಗೂಡಿಗೆ ಮತ್ತೆ ಸಾಕಷ್ಟು ಟ್ರೋಫೀಸು, ಉತ್ತಮವಾದ ತಂಡಗಳು ಇಲ್ಲಿ ಬಂದು ಈ ಕ್ರೀಡೆಯನ್ನು ಮತ್ತೆ ಪ್ರೋತ್ಸಾಹ ನೀಡಿ ಮತ್ತೊಮ್ಮೆ ಈ ಕ್ರೀಡೆ ಇಲ್ಲಿ ಅದರ ಬೇಸನ್ನು ಸೆಟಪ್ ಮಾಡಬೇಕು.